ಫೋರಂ ಆಸ್ಪತ್ರೆ ಹಾಗೂ ನಗರಸಭೆಯ ಸಹಯೋಗದಲ್ಲಿ ಪೌರಕಾರ್ಮಿಕರು ಹಾಗೂ ಸಿಬ್ಬಂದಿಗಳಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಪೈಲ್ಸ್ ಜಾಗೃತಿ ಶಿಬಿರ ಮಂಡ್ಯ ನಗರಸಭೆಯ ಆವರಣದಲ್ಲಿ ನಡೆಯಿತು. ಶಿಬಿರದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ನಗರಸಭಾಧ್ಯಕ್ಷ ಎಂವಿ ನಾಗೇಶ್, ನಗರಸಭೆ ಸಿಬ್ಬಂದಿ ಹಾಗೂ ಪೌರಕಾರ್ಮಿಕರು ದಿನನಿತ್ಯ ಕೆಲಸದಲ್ಲಿ ತೊಡಗಿರ್ತಾರೆ. ಕೆಲಸದ ಒತ್ತಡದಲ್ಲಿ ನಗರಸಭೆ ಸಿಬ್ಬಂದಿಗಳು ತಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡುವುದಿಲ್ಲ. ಈ ಹಿನ್ನೆಲೆಯಲ್ಲಿ ನಗರಸಭೆ ಫೋರಂ ಆಸ್ಪತ್ರೆ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿದ್ದು, ನಗರಸಭೆ ಸಿಬ್ಬಂದಿ ಹಾಗೂ ಪೌರಕಾರ್ಮಿಕರು ಆರೋಗ್ಯ ತಪಾಸಣೆ ಮಾಡಿಸಿಕೊಂಡು ಆರೋಗ್ಯವಾಗಿರಬೇಕು ಅಂತ ಕರೆ ನೀಡಿದರು. ಈ ಶಿಬಿರದಲ್ಲಿ ನಗರಸಭೆಯ ಸಿಬ್ಬಂದಿಗಳು ಸೇರಿದಂತೆ 35 ನಗರಸಭಾ ಸದಸ್ಯರು ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಬೇಕು ಅಂತ ತಿಳಿಸಿದರು.
ಫೋರಂ ಹಾಸ್ಪಿಟ್ಲ್ ಸಹಯೋಗದೊಂದಿಗೆ ಮತ್ತು ನಮ್ಮ ನಗರಸಭೆ ವತಿಯಿಂದ ನಮ್ಮ ಪೌರಕಾರ್ಮಿಕರು ಹಾಗೂ ನಮ್ಮ ನಗರಸಭೆ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಸಾರ್ವಜನಿಕರಿಗೆ ಈ ದಿನ ಆರೋಗ್ಯ ತಪಾಸಣೆ ಹೊಂದ್ಕೊಂಡಿದ್ದ ಫೋರಂ ಹಾಸ್ಪಿಟ್ಲ ಎಲ್ಲ ಸಿಬ್ಬಂದಿಗಳಿಗೂ ಒಂದು thanks ಹೇಳ್ತಾ, ಈ ದಿನ ಆರೋಗ್ಯವೇ ಭಾಗ್ಯ ಅಂತ ಹೇಳಿ ನಮ್ಮ ಕಮಿಷನರ್ ಹಿಂದೆ ಹೇಳಿದ್ದಾರೆ. ಈ ಭಾಗ್ಯದಲ್ಲಿ ನಾವು ಒಗ್ಗೂಡಿ ನಾವೇ ಇವಾಗ ಹೆಲ್ತ್ ಚೆಕಪ್ ಮಾಡಿಸ್ಕೋಬೇಕು. ಕೌನ್ಸಿಲರ್ಸು 35 ಜನ ಅವ್ರಿಗೆ ಇವಾಗ ಫೋನಾಗಿ ಕರೆಸಿ ನಮ್ಮ 300 ಜನ ಸ್ಟಾಫ್ಸು, ಪೌರ ಕಾರ್ಮಿಕರು ಹಾಗೂ ನಮ್ಮ ಸಾರ್ವಜನಿಕರು ಈ ಸದುಪಯೋಗವನ್ನು ಪಡಿಸ್ಕೋಬೇಕು ಅಂತ ಉಪಯೋಗಿಸ್ಕೊಂಡು ದಯವಿಟ್ಟು ಎಲ್ಲ ಅವರಿಗೆ ಸಹಕರಿಸ್ತಾ ನಮ್ಮ ಹಾಸ್ಪಿಟ್ಲ್ ಸಿಬ್ಬಂದಿಯವರೊಂದಿಗೆ ಅವ್ರಿಗೆ ಸಮಯಾವಕಾಶ ಕೊಟ್ಟು ನೀವು ಒಂದು 5-5 ನಿಮಿಷ ನೀವು ಚೆಕಪ್ ಮಾಡ್ಕೊಳ್ಳೋಕ್ಕೆ, ಯಾಕೆ ಅಂತ ಹೇಳಿದ್ರೆ ನೀವು ಇವತ್ತು ರಜೆ ಇದೆ ಅಂತ ಹೊಂಟೋಗ್ಬೇಡಿ, ಎಲ್ಲರೂ ಚೆಕಪ್ ಮಾಡಿಸ್ಕೊಂಡು ಏನೇನು ಸಮಸ್ಯೆ ಇದೆ ಅಂತ ಹೇಳಿ ಅವರು ನಮಗೆ ಇದು ಹೇಳಿದ್ರೆ ನಿಮ್ಗೆ ಫ್ರೀ ಟ್ರೀಟ್ಮೆಂಟ್ ಕೊಡ್ಸೋಕ್ಕೆ ನಾವು ಅವಕಾಶ ಮಾಡಿಸ್ಕೊಡ್ತೀವಿ. ಯಾರೂ ಟೈಮ್ ಆಯಿತು ಅಂತ ಹೋಗೋಕ್ಕೆ ವ್ಯವಸ್ಥೆ ಮಾಡಿಬಿಡಿ. 1 ಗಂಟೆ ಆದರೂ ನಿಮಗೆ ಚೆಕಪ್ ಮಾಡ್ತಾರೆ ಫ್ರೀಯಾಗಿ. ನಿಮ್ಗೆ ಏನೇ ಇದ್ದರೂ ಅವ್ರು ಫ್ರೀಯಾಗಿ ಎಲ್ಲ ಥರದ್ದು ನಿಮ್ಮ ತಪಾಸಣೆಯ ವೆಚ್ಚವನ್ನು ಅವರೇ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾ ಆ ಫೋರಮ್ ಹಾಸ್ಪಿಟ್ಲ್ ಅವ್ರಿಗೆ ಧನ್ಯವಾದಗಳು ಹೇಳ್ತಾ.
ಈ ಸಂದರ್ಭದಲ್ಲಿ ನಗರಸಭೆ ಆಯುಕ್ತೆ ಪಂಪಾಶ್ರೀ, ಫೋರಂ ಆಸ್ಪತ್ರೆಯ doctor BS Ranjith, doctor Aishwarya, doctor Bharath Narayan, doctor Sushil Gowda, ನಗರಸಭೆ ಪರಿಸರ ವಿಭಾಗದ ಅಭಿಯಂತರ ರುದ್ರೇಗೌಡ, ನಗರಸಭೆ ಸದಸ್ಯರಾದ ಜಾಕೀರ್ ಪಾಷಾ, ಆರೋಗ್ಯ ವಿಭಾಗದ ಚಲುವರಾಜು, ಪೌರಸೇವಾ ನೌಕರರ ಸಂಘದ ಉಪಾಧ್ಯಕ್ಷ ಆರ್ ನಾಗರಾಜು ಹಾಗೂ ಪೌರಕಾರ್ಮಿಕರು ಪಾಲ್ಗೊಂಡಿದ್ದರು. ಎಸ್ಟಿ ಜೈರಾಮ್ ಆಟೋ ನಿಲ್ದಾಣ ಹೊಸಹಳ್ಳಿ ಇವರ ವತಿಯಿಂದ ಆಟೋ ಮಾಲೀಕರು ಮತ್ತು ಚಾಲಕರು ಆಟೋ ನಿಲ್ದಾಣದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದರು. ಕಾರ್ಯಕ್ರಮದ ಅತಿಥಿಗಳಾಗಿ ಭಾಗವಹಿಸಿದ್ದ ಗಣ್ಯರು ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಜೈ ಕರ್ನಾಟಕ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಸ್ ನಾರಾಯಣ ಅವರು ಮಾತನಾಡಿ, ನಮ್ಮ ರಾಜ್ಯದಲ್ಲಿ ಕನ್ನಡ ಭಾಷೆ ಉಳಿದಿದೆ ಅಂದ್ರೆ ಅದು ನಮ್ಮ ಸಾರ್ವಭೌಮ ಆಟೋ ಚಾಲಕರಿಂದ ಮಾತ್ರ ಎಂದರು. ಕನ್ನಡವನ್ನ ಬೆಳೆಸಿ ಅಂತ ಹೇಳುವ ನಾವು ಬಳಸೋದನ್ನ ಕಡಿಮೆ ಮಾಡ್ತೇವೆ. ನಾವು ಭಾಷೆಯನ್ನ ಬೆಳೆಸೋ ಬದಲು ಬಳಸೋದನ್ನ ಹೆಚ್ಚು ಮಾಡಿಕೊಳ್ಬೇಕು ಅಂತ ನುಡಿದ್ರು. ಸುವರ್ಣ ಕರ್ನಾಟಕ ಸಂದರ್ಭದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಗೆ 87ನೇ ಅಖಿಲ ಕನ್ನಡ ಸಾಹಿತ್ಯ ಸಮ್ಮೇಳನ ದೊರಕಿರೋದು ನಮ್ಮ ಸೌಭಾಗ್ಯ.
ಡಿಸೆಂಬರ್ 20, 21, 22ರ 3 ದಿನ ನಡೆಯುವ ಸಮ್ಮೇಳನದಲ್ಲಿ ಹೊರದೇಶ, ಹೊರರಾಜ್ಯ ಹಾಗೂ ಎಲ್ಲಾ ಜಿಲ್ಲೆಗಳಿಂದ ಕನ್ನಡಿಗರು ಬರುತ್ತಿರುವಾಗ 92% ಕನ್ನಡ ಮಾತನಾಡುವ ನಮ್ಮ ಮಂಡ್ಯ ಜಿಲ್ಲೆಯ ಜನತೆ ಈ ಸಮ್ಮೇಳನಕ್ಕೆ ಕುಟುಂಬ ಸಮೇತರಾಗಿ ಭಾಗವಹಿಸಬೇಕು ಅಂತ ಹೇಳಿದರು. ಬ್ರಿಟಿಷರ ವಿರುದ್ಧ ಹೋರಾಡಿದ ಕಿತ್ತೂರು ರಾಣಿ ಚೆನ್ನಮ್ಮ ಆಟೋ ನಿಲ್ದಾಣ, ಮಂಡ್ಯದ ಅಭಿವೃದ್ಧಿ ಹರಿಕಾರ SD Jayaram auto ನಿಲ್ದಾಣ, ಶ್ರೀರಾಮಾಂಜನೇಯ ಆಟೋ ನಿಲ್ದಾಣ, ವಿಶ್ವೇಶ್ವರಯ್ಯ ಆಟೋ ನಿಲ್ದಾಣ, ಹೀಗೆ ಇತಿಹಾಸ ಪುರುಷರು, ಕವಿಗಳನ್ನು ಸ್ಮರಿಸುವಂತವರು ನಮ್ಮ ಕನ್ನಡದ ಆಟೋ ಚಾಲಕರು ಅಂತ ತಿಳಿಸಿದರು. ಈ ಹಿಂದೆ ರಾಮನಗರದಲ್ಲಿ ಶಾಸಕರಾಗಿದ್ದ ಸಿಎಂ ನಿಂಗಪ್ಪ ಅವರು ಬಡ ಆಟೋ ಚಾಲಕರಿಗೆ ನಿವೇಶನವನ್ನ ನೀಡಿದರು. ಅದೇ ರೀತಿ ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ ರವಿಕುಮಾರ್ ಗೌಡ ಗಣಿಗ ಅವರು ಮಂಡ್ಯ ತಾಲೂಕಿನ ಬಡ ಆಟೋ ಚಾಲಕರಿಗೆ ನಿವೇಶನವನ್ನ ನೀಡಬೇಕು ಅಂತ ಮನವಿ ಮಾಡಿದರು.
ಇವತ್ತೇನಾದ್ರೂ ಕನ್ನಡ ರಾಜ್ಯದಲ್ಲಿ ಉಳಿದಿದೆ ಅಂದ್ರೆ, ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅಂದ್ರೆ ಅದು ನಮ್ಮ ಸಾರ್ವಭೌಮ ಆಟೋ ಚಾಲಕರು ಮಾತ್ರ ಅಂತ ಈ ಸಮಯದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಾವು ಕನ್ನಡವನ್ನ ಬೆಳೆಸಿ ಬೆಳೆಸಿ ಅಂತ ಹೇಳ್ತೀವಿ, ಆದ್ರೆ ಬಳಸೋದನ್ನ ಕಡಿಮೆ ಮಾಡ್ತೀವಿ. ನಾನು ಹೇಳೋದು ಕನ್ನಡ ನೀವು ಬೆಳೆಸಬೇಡಿ, ಕನ್ನಡವನ್ನ ನೀವು ಬಳಸಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಷ್ಟಪಡ್ತೇನೆ. ಇವತ್ತು ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ ನಮಗೆ ಬಂದಿರತಕ್ಕಂಥದ್ದು ಸೌಭಾಗ್ಯ. ತಾವೆಲ್ಲರೂ ಕೂಡ ಮನೆ ಮಂದಿ ಎಲ್ಲ ಮುಂದಿನ ತಿಂಗಳು 20, 21, 22ನೇ ತಾರೀಕು ನಿಮ್ಮ ಕುಟುಂಬ ಸಮೇತರಾಗಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗುತ್ತೆ. ಯಾಕೆ ಅಂದ್ರೆ ಹೊರ ದೇಶದಿಂದ, ಹೊರ ರಾಜ್ಯದಿಂದ, ಎಲ್ಲ ಜಿಲ್ಲೆಗಳಿಂದ ಬರ್ತಿರುವಾಗ ನಾವು ಮಂಡ್ಯದಲ್ಲೇ ಇದ್ಕೊಂಡು ಮಂಡ್ಯದ ಕನ್ನಡಿಗರಾಗಿ 92% ಮಾತಾಡ್ತಕ್ಕಂಥ ಕನ್ನಡಿಗರಾಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ನಾವು ನಮ್ಮ ಆ ಜೀವನವೇ ವ್ಯರ್ಥ ಅಂತ ನಾನು ಹೇಳ್ತೇನೆ. ತಾವೆಲ್ಲರೂ ಕೂಡ ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ಈ ಸಮಯದಲ್ಲಿ ಹೇಳ್ತೇನೆ. ಹಾಗಾಗಿ ನಮ್ಮ ಕನ್ನಡದ ಆಟೋ ಚಾಲಕರಿದಾರಲ್ಲ, ಎಂತಹ ಇತಿಹಾಸ ಪುರುಷರನ್ನ, ಎಂತಹ ಕವಿಗಳನ್ನ ಎಲ್ಲರನ್ನು ಕೂಡ ಸ್ಮರಿಸುವಂತಹ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ಆಟೋ ಚಾಲಕರು. ನೀವು ನೋಡಿರ್ಬೋದು, ಇದೇ ಬ್ರಿಟಿಷರ ವಿರುದ್ಧ ಪ್ರಪ್ರಥಮವಾಗಿ ಹೋರಾಡಿದಂತಹ ಕಿತ್ತೂರು ರಾಣಿ ಚೆನ್ನಮ್ಮ ಆಟೋ ನಿಲ್ದಾಣ, ಈ ಮಂಡ್ಯಕ್ಕೆ ಅಭಿವೃದ್ಧಿ ಹರಿಕಾರ ಆದಂತಹ ಎಸ್ ಟಿ ಜಯರಾಮ್ ಅವರ ಆಟೋ ನಿಲ್ದಾಣ, ಶ್ರೀರಾಮಾಂಜನೇಯ ಆಟೋ ನಿಲ್ದಾಣ, ಆಂಜನೇಯ ನಿಲ್ದಾಣ, ವಿಶ್ವೇಶ್ವರಯ್ಯ ಆಟೋ ನಿಲ್ದಾಣ, ಇವರೆಲ್ಲರನ್ನು ಸ್ಮರಿಸ್ತಕ್ಕಂಥವ್ರು ನಮ್ಮ ಆಟೋ ಚಾಲಕರಲ್ವಾ? ಅಂತ ಉಳಿವನ್ನ, ಇತಿಹಾಸ ಪುರುಷರನ್ನ ನೆನಪು ಮಾಡ್ತಕ್ಕಂಥ ಕೆಲಸ ನಮ್ಮ ಆಟೋ ಚಾಲಕರು ಮಾಡ್ತಕ್ಕಂಥದ್ದು. ಹಾಗಾಗಿ ನಮ್ಮ ಕವಿಗಳು ನೀವು ನೋಡಿರ್ಬೋದು ಯಾವ ರೀತಿ ಸಾಲು ಬರೀತಾರೆ ಅಂತ, ಅತಿ ವೇಗ ತಿಥಿ ಬೇಗ ಅಂತ ಆಟೋ ಹಿಂದ್ಗಡೆ ಬರೀತಾರೆ. ಹಾಗೆ ಇನ್ನೊಂದು ಕೂಡ ಒಂದು ಹಾಸ್ಯವಾಗಿ ಕೂಡ ಬರೀತಾರೆ, ಕೆಂಪಾದ ಕೆನ್ನೆ ಕೆಂಪಾದ ಕೆನ್ನೆ ನಿನ್ನೆ ನೋಡ್ತಾ ಇದ್ರೆ ಆಟೋ ಕಲೆಕ್ಷನ್ 0 ಅಂತ. ಯಾಕೆ ಇವೆಲ್ಲನೂ ಬರೀತಾರೆ ಅಂದ್ರೆ ಕವಿಗಳು ರಚನೆ ಮಾಡಿ ತೊಡಗಿಸ್ಕೊಳ್ತಾರೆ. ಆದ್ರೆ ನಮ್ಮ ಆಟೋ ಚಾಲಕರು ನಿತ್ಯ ಜೀವನದಲ್ಲಿ ನಮ್ಮ ಕನ್ನಡದ ಸಾಲುಗಳನ್ನ ಅವರು ಕನ್ನಡವನ್ನ ಉಳಿಸ್ತಾ ಇರ್ತಕ್ಕಂಥವ್ರು. ರಾಮನಗರದಲ್ಲಿ ಹಿಂದೆ ಒಬ್ರು ಶಾಸಕರಾಗಿದ್ರು CM Lingappa ಅಂತೇಳಿ. ದಯಮಾಡಿ ಗಲಾಟೆ ಮಾಡಬೇಡಿ, ದಯಮಾಡಿ ಗಲಾಟೆ ಮಾಡಬೇಡಿ. ಆಟೋ ಚಾಲಕರಿಗೆ ಅವರು CM ಲಿಂಗಪ್ಪನವರು ರಾಮನಗರದಲ್ಲಿ ಬಡ ಆಟೋ ಚಾಲಕರಿಗೆ ನಿವೇಶನಗಳನ್ನ ಕೊಡ್ತಾರೆ. ಆದ್ರೆ ನಮ್ಮ ಮಂಡ್ಯ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಗಣಿಗ ರವಿ ಅವರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ, ನಮ್ಮ ಆಟೋ ಚಾಲಕರು ಬಡ ಆಟೋ ಚಾಲಕರಿಗೆ ನಿವೇಶನವನ್ನ ಕೊಡಬೇಕು ಅಂತೇಳಿ ನಾನು ಮನವಿಯನ್ನ ಮಾಡ್ತೇನೆ. ಹಾಗೆ ನಮ್ಮ ಹೊಸಳ್ಳಿ ಸರ್ಕಲ್ ನಲ್ಲಿ ತುಂಬಾ ದಿನದಿಂದ ನಾವು ರೋಡ್ ನಲ್ಲಿ ಅಲ್ಲಿ ಇಲ್ಲಿ ಆಟೋಗಳನ್ನ ನಿಲ್ಸ್ಕೊಳ್ತಾರೆ ನಮ್ಮ ಆಟೋ ಚಾಲಕರು. ಹಾಗಾಗಿ ಒಂದು ಸುರಕ್ಷಿತವಾದಂತಹ ಉತ್ತಮವಾದಂತಹ ಒಂದು ಆಟೋ ನಿಲ್ದಾಣವನ್ನ ನಮ್ಮ ಸರ್ಕಲ್ಗೆ ಮಾಡಿಕೊಡ್ಬೇಕು ನಮ್ಮ ಶಾಸಕರು ಅಂತೇಳಿ ನಾನು ಅದನ್ನು ಕೂಡ ನಾನು ಇಲ್ಲಿ ಒತ್ತಾಯವನ್ನ ಮಾಡ್ತೇನೆ.
ಕರ್ನಾಟಕ ರಕ್ಷಣಾ ವೇದಿಕೆಯ ಮಂಡ್ಯ ಜಿಲ್ಲಾಧ್ಯಕ್ಷ ಶಂಕರೇಗೌಡ ಅವರು ಮಾತನಾಡಿ, ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಗೆ ಹೋದರೂ ಸಹ ಆಟೋ ಮಾಲೀಕರು ಮತ್ತು ಚಾಲಕರು ಕನ್ನಡದ ಹೋರಾಟದ ಜೊತೆ ಜೊತೆಗೆ ಭಾಷೆಯನ್ನ ಹುರಿದುಂಬಿಸುವ ಕೆಲಸವನ್ನ ಮಾಡ್ತಾ ಇರೋದು ಶ್ಲಾಘನೀಯ ಎಂದರು. ಬೆಂಗಳೂರಿನಲ್ಲಿ ಬಿಬಿಎಂಪಿಯನ್ನ ಮೂರು ಕಡೆ ಮಾಡುವ ಹುನ್ನಾರವನ್ನ ಸರ್ಕಾರ ಮಾಡಿದ್ರು. ಅಂತ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಗಳನ್ನ ಮಾಡಿಕೊಂಡು ಅದನ್ನ ತೆರವುಗೊಳಿಸುವಲ್ಲಿ ಯಶಸ್ವಿಯಾಗಿದ್ದೇವೆ. ಅದೇ ರೀತಿ ಬೆಳಗಾವಿಯಲ್ಲಿ ಕನ್ನಡದ ಬಗ್ಗೆ, ಕನ್ನಡಿಗರ ಬಗ್ಗೆ ಅವಹೇಳನ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಕನ್ನಡ ಪರ ಹೋರಾಟಗಾರರಿಗೆ ಆಟೋ ಚಾಲಕರು ಕೈ ಜೋಡಿಸಿದ್ರು ಎಂದರು. ಇನ್ನು ರಾಜಕಾರಣದಲ್ಲಿ ಹೊಂದಾಣಿಕೆ ಇಲ್ಲದಿರೋದ್ರಿಂದ ನಮ್ಮ ನಾಡಿನಲ್ಲಿ ಎಲ್ಲವನ್ನ ಹೋರಾಟದ ಮೂಲಕವೇ ಪಡಿಬೇಕಾಗಿದೆ ಅಂತ ವಿಷಾದ ವ್ಯಕ್ತಪಡಿಸಿದ್ರು.
ಕೇಳಿದ್ರೆ ಇವತ್ತು ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಗೆ ಹೋದ್ರೂ ಕೂಡ ಆಟೋ ಸಂಘದ ವತಿಯಿಂದನೇ ಇವತ್ತು ಆಟೋ ಸಂಘದ ಮಾಲೀಕರು ಮತ್ತು ಚಾಲಕರೇನಿದ್ದಾರೆ ಊರ್ದುಂಬಿಸುವಂತ ಕೆಲಸಗಳನ್ನ ನಮ್ಮ ಹೋರಾಟದ ಜೊತೆ ಜೊತೆಗೇನೆ ನಮ್ಮ ಹೋರಾಟ ಏನಿದೆ ಕನ್ನಡದ ಹೋರಾಟಗಳು ಇರುವ ಜೊತೆಗೆ ಅವರು ಸಹಕಾರವನ್ನ ಕೊಟ್ಟು ಅವರು ತಾಯಿ ಭುವನೇಶ್ವರಿಯನ್ನ ಮೆರೆಸುವಂತ ಶಕ್ತಿಯನ್ನ ತುಂಬುವಂತ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಅದು ಮಂಡ್ಯದಲ್ಲೇ ಅಲ್ಲದೇನೂ ಕೂಡ ಮಂಡ್ಯದಲ್ಲಿ ಕನ್ನಡ 100ಕ್ಕೆ 95 ಭಾಗ ಕನ್ನಡವನ್ನ ಮಾತಾಡುವಂತ ನಾವುಗಳು ಕೂಡ ಇವತ್ತು ಬೇರೆ ಬೆಂಗಳೂರಿನಲ್ಲಿ ಅದಕ್ಕೆ ಶಕ್ತಿಯನ್ನು ತುಂಬುವಂತ ಕೆಲಸವನ್ನು ಇಲ್ಲಿಂದಲೇ ಮಾಡಿದ್ರೆ ಸಹ ಅಲ್ಲೂ ಶಕ್ತಿಯನ್ನು ತುಂಬುವಂತದ್ದು. ಇವತ್ತು ಇವರು ನಾವು ಕನ್ನಡಿಗರು ಇವತ್ತು ಹೋರಾಟಗಳೇನಾದ್ರು ಇದ್ದೇ ಹೋಗಿದ್ರೆ ಇವತ್ತು ನಾವು ಯಾವುದೇ ಬೇರೆ ಭಾಗಕ್ಕೆ ಹೋಗೋಕೆ ಬಹಳ ಕಷ್ಟಕರವಾದ ಪರಿಸ್ಥಿತಿ ಬೆಂಗಳೂರಿನಲ್ಲಿ, ಬೇರೆ ದೇಶದಲ್ಲಿ ಬೇಡ, ನಮ್ಮ ರಾಜಧಾನಿಯಲ್ಲಿ ನಮ್ಮ ನಾಡಿನಲ್ಲೇ ನಾವು ಬದುಕುವಂತ ಕೆಲಸವನ್ನು ಈಗಲೂ ಕೂಡ ಸಮಸ್ಯೆ ಸಾಕಷ್ಟಿದೆ. BBMP ನ 3 ಕಡೆ ಮಾಡಬೇಕು ಅಂತ ಇದೇ ಸರ್ಕಾರ ಹಿಂದಿನ ಇದರಲ್ಲಿ ಹೇಳಿದಂಥದ್ದು. 3 ವಿಧಾನಸಭೆ ಏನು ಯಾಕೆ ಅಂತ ಹೇಳಿದ್ರೆ 3 ಕಡೆ ಒಂದು ತಮಿಳು, ಒಂದು ತೆಲುಗು, ಒಂದು ನಮ್ಮ ಕನ್ನಡ ಮ್ಯಾಜಿಕ್ ಒಂದು ಕೊಡ್ತಿದ್ರು ಕಾರ್ಪೊರೇಷನ್ ನ. ಈ ರೀತಿ ಇದ್ದಂತ ಸಂದರ್ಭದಲ್ಲಿ ಹೋರಾಟಗಳನ್ನ ಕೈಗೊಂಡು ಆ ಹೋರಾಟದಲ್ಲಿ ಯಾಕೆ ಇವತ್ತು 240 ಜನ ನೀವು MLA ವಿಧಾನಸಭೆ ಸಭೆಗೆ ನೀವು ಇರತಕ್ಕಂಥವ್ರು, ನೀವು 3 MP ನ ನಡ್ಸಕ್ ಆಗ್ತಿರೋದು ನೀವು ಬಿಡಿ, ನೀವು ತೊಲಗಿ, ನೀವು ಬೇಡ ಬೇಕಾಗಿಲ್ಲ ಅನ್ನುವಂಥ ಹೋರಾಟಗಳನ್ನ ಸಾಕಷ್ಟು ಬಾರಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಹಮ್ಮಿಕೊಂಡು ಅದನ್ನ ತೆರವುಗೊಳಿಸುವಂತ ಹೋರಾಟ ಕೂಡ ನಮ್ಮಲ್ಲಿದೆ. ಹಾಗೆ ಬೆಳಗಾವಿಯಲ್ಲೂ ಕೂಡ ಇವತ್ತು ಕನ್ನಡದ ಬಗ್ಗೆ, ಕನ್ನಡ ಜನರ ಬಗ್ಗೆ ಒಳ್ಳೆ ವಿಚಾರಗಳನ್ನ ಮಾಡುವಂತ ಸಂದರ್ಭದಲ್ಲೂ ಕೂಡ ನಾವು ಸಾಕಷ್ಟು ಸಾರಿ ಬೆಳಗಾವಿಗೆ ಭಾಗವಹಿಸಿ ಇಂಥ ಹೋರಾಟದಲ್ಲಿ ನಿಮ್ಮ ಆಟೋ ಚಾಲಕರಿಂದ ನಮ್ಮ ಜೊತೆ ಕೈಗೂಡಿ ಹೋರಾಟವನ್ನು ಕೈಗೊಂಡ ಸಂದರ್ಭ ಸಾಕಷ್ಟಿದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಮ್ಮ ನಾಡಲ್ಲಿ ನಾವೇ ಹೋರಾಟ ಮಾಡಿ ಬಳಬೇಕಾದ ಪರಿಸ್ಥಿತಿ ಬಂದಿದೆ. ಯಾಕೆಂದ್ರೆ ರಾಜಕಾರಣಿಗಳು ಹೊಂದಾಣಿಕೆ ಇಲ್ಲದ ಕಾರಣದಿಂದಾಗಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಕಾವೇರಿ ವಿಚಾರ, ಕಾವೇರಿಯ ವಿಚಾರ ತಗೊಳ್ಳಿ, ನಮ್ಮ ಶಾಸಕರು ಎಂಪಿಗಳು ಏನಿದ್ದಾರೆ ಆ ಒಗ್ಗಟ್ಟೇನಿದೆ, ದೇವನಹಳ್ಳಿ ಇರ್ತಕ್ಕಂಥ ಒಗ್ಗಟ್ಟೇನಿದೆ ಅಂತ ನಾವೆಲ್ಲ ಆಲೋಚನೆ ಮಾಡಬೇಕಾಗಿದೆ.
ನಂತರ ನೆರೆದಿದ್ದ ಸಾರ್ವಜನಿಕರಿಗೆ ಆಟೋ ಮಾಲೀಕರು ಮತ್ತು ಚಾಲಕರು ಅನ್ನ ಸಂತರ್ಪಣೆ ಏರ್ಪಡಿಸಿದರು.
ಭಾವನೆ ಇರಬೇಕು, ಮಾಡುವಂತ ಶಕ್ತಿ ಇರಬೇಕು ಅಂತ ಇಟ್ಕೊಂಡು ಈ ಆಟೋ ಚಾಲಕರ ಸಂಘದ ಏನು ನೂರಡಿ ರಸ್ತೆ ಎಷ್ಟು ಜನ ಆಟೋ ಸಂಘದ ಮಾಲೀಕರು ಮಾಡ್ತಾ ಇದ್ದಾರೆ, ಅವ್ರಿಗೆ ಯಶಸ್ಸು ಸಿಕ್ಕರೆ ವರ್ಷ ವರ್ಷ ಇದೇ ರೀತಿ ಮಾಡಲಿ.
ಈ ಕಾರ್ಯಕ್ರಮದಲ್ಲಿ ಎಸ್ಟಿ ಜಯರಾಮ್ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಮಾದೇಶ್ ಧ್ವಜಾರೋಹಣ ನೆರವೇರಿಸಿದರು. ಎಸ್ಟಿ ಜಯರಾಮ್ ಆಟೋ ನಿಲ್ದಾಣದ ಅಧ್ಯಕ್ಷರಾದ ನಿಂಗಣ್ಣ, ಜೈ ಕರ್ನಾಟಕ ಪರಿಷತ್ತಿನ ಇಂದ್ರಮ್ಮ, ಜೀವಧಾರೆ ಟ್ರಸ್ಟ್ನ ನಟರಾಜು, ಮಂಗಲ ಲಂಕೇಶ್, ದೇವರಾಜು, ಕೃಷ್ಣಣ್ಣ ಸೇರಿದಂತೆ ಸ್ಥಳೀಯ ಮಳಿಗೆಗಳ ಮಾಲೀಕರು, ಆಟೋ ಮಾಲೀಕರು ಮತ್ತು ಚಾಲಕರುಗಳು ಹಾಜರಿದ್ದರು. ಬಾಂಗ್ಲಾದೇಶಗಳಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇರೋದನ್ನು ಖಂಡಿಸಿ ಮಂಡ್ಯದಲ್ಲಿ ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ನಗರದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ಜೈ ಶ್ರೀರಾಮ್, ನಾವೆಲ್ಲ ಹಿಂದೂ, ನಾವೆಲ್ಲರೂ ಒಂದು ಅಂತ ಘೋಷಣೆಗಳನ್ನು ಕೂಗ್ತಾ ಬಾಂಗ್ಲಾದೇಶದ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಜೈ ಶ್ರೀರಾಮ್! ನಾವೆಲ್ಲ ಹಿಂದೂ, ನಾವೆಲ್ಲರ ಧಿಕ್ಕಾರ ಧಿಕ್ಕಾರ. ಹಿಂದೂ ಮುಗ್ಧ ಹಿಂದೂಗಳಿಗೆ ಕಿರುಕುಳ ಕೊಡುತ್ತಿರುವ ಜಿಹಾದಿಗಳಿಗೆ, ಬಾಂಗ್ಲಾದೇಶದಲ್ಲಿ ಮುಗ್ಧ ಹಿಂದೂಗಳಿಗೆ ಕಿರುಕುಳ ಕೊಡುತ್ತಿರುವ ಜಿಹಾದಿಗಳಿಗೆ.
ಈ ವೇಳೆ ಮಾತನಾಡಿದ ಬಜರಂಗದಳದ ರಾಜ್ಯಾಧ್ಯಕ್ಷ ಮಂಜುನಾಥ್, ಬಾಂಗ್ಲಾದೇಶದಲ್ಲಿ ನಿರಂತರವಾಗಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ. ಇಸ್ಲಾಂ ಮತಕ್ಕೆ ಮತಾಂತರ ಮಾಡ್ತಿದ್ದಾರೆ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಎಸಗುತ್ತಿದ್ದಾರೆ. ಅಲ್ಲಿನ ಸರ್ಕಾರ ಹಿಂದೂಗಳಿಗೆ ರಕ್ಷಣೆ ಕೊಡದೆ ನಿರ್ಲಕ್ಷ್ಯ ತೋರಿದ್ದಾರೆ. ತಕ್ಷಣವೇ ಹಿಂದೂಗಳಿಗೆ ರಕ್ಷಣೆ ಕೊಡಬೇಕು ಮತ್ತು ದೌರ್ಜನ್ಯ ನಡೆಸಿದ ಮುಸ್ಲಿಮರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು.
ಸಹಕಾರದಿಂದ, ಭಾರತದ ಒಂದು ಕೃಪೆಯಿಂದ ಸೃಷ್ಟಿಯಾದಂಥ ಶಿಶು ಬಾಂಗ್ಲಾದೇಶ ಇವತ್ತು ಅಲ್ಲಿನ ಹಿಂದೂಗಳನ್ನು ಅತ್ಯಂತ ಕ್ರೂರವಾಗಿ ಹಿಂಸಿಸುವಂಥದ್ದನ್ನು ನೋಡ್ತಾ ಇದ್ದೀವಿ. ಯಾವ ಹಿಂದೂಗಳು ಆ ದೇಶಕ್ಕೆ ನಿಷ್ಠರಾಗಿದ್ದಾರೋ, ಆ ದೇಶಕ್ಕೆ ಬದ್ಧರಾಗಿದ್ದಾರೋ, ಧರ್ಮದ ಕಾರಣಕ್ಕೋಸ್ಕರ ಹಿಂದೂಗಳನ್ನು ಕೊಲ್ಲುವಂಥ, ಹಿಂದೂ ಸ್ತ್ರೀಯರನ್ನು ಅತ್ಯಾಚಾರ ಮಾಡುವಂಥ, ಹಿಂದೂ ದೇವಾಲಯಗಳನ್ನು ಧ್ವಂಸ ಮಾಡುವಂಥ, ಪ್ರವಾಹದ ಸಮಯದಲ್ಲಿ ಸುಮಾರು 10 ಲಕ್ಷ ಮುಸಲ್ಮಾನರಿಗೆ ಒಂದು ತಿಂಗಳ ಕಾಲ ಊಟವನ್ನು ಬಡಿಸಿದಂಥ ಇಸ್ಕಾನಿನ ಎಲ್ಲ ಸನ್ಯಾಸಿಗಳನ್ನು ಅಮಾನವೀಯವಾಗಿ ಹಿಂಸಿಸುವಂಥ ಒಂದು ಕೃತಜ್ಞ ಬಾಂಗ್ಲಾದೇಶದ ಮೇಲೆ ಭಾರತದ ಅತ್ಯಂತ ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಬೇಕು. ಯಾವ ಇಸ್ರೇಲ್ ಇವತ್ತು ಪಕ್ಕದ ಅರಬ್ ರಾಷ್ಟ್ರಗಳ ಮೇಲೆ ಮಿಲಿಟರಿ ಕಾರ್ಯಾಚರಣೆ ಮಾಡ್ತಾ ಇದೆಯೋ, ಅದೇ ರೀತಿ ಭಾರತ ಇನ್ನೂ ಯಾವುದು ತಡ ಮಾಡದೆ ಬಾಂಗ್ಲಾದೇಶದ ಮೇಲೆ ಮಿಲಿಟರಿ ಕಾರ್ಯಾಚರಣೆ ಮಾಡಬೇಕು, ಆಗ ಮಾತ್ರ ಬಾಂಗ್ಲಾದೇಶಕ್ಕೆ ನಮ್ಮ ಶಕ್ತಿ ಗೊತ್ತಾಗ್ತದೆ. ಇಲ್ಲ ನಮ್ಮ ಶಾಂತಿಯ ಮಂತ್ರ ಇನ್ನು ಕೆಲಸ ಮಾಡೋದಿಲ್ಲ. 7 ಕೋಟಿ ಇದ್ದಂಥ ಹಿಂದೂಗಳ ಸಂಖ್ಯೆ ಇವತ್ತು 1.25 ಕೋಟಿಗೆ ಬಂದಿದೆ. ಇನ್ನು ಘೋಷಣೆ ಮಾಡಿದ್ದಾರೆ ಅಲ್ಲಿ ಜಿಹಾದಿಗಳು, ಅಲ್ಲಿ ಉಲೇಮಗಳು ಕರೆ ಕೊಟ್ಟಿದ್ದಾರೆ. 2040ಕ್ಕೆ ಬಾಂಗ್ಲಾದೇಶದಲ್ಲಿ ಒಬ್ಬನೇ ಒಬ್ಬ ಹಿಂದೂ ಇರಬಾರ್ದು ಅನ್ನುವಂಥ ಫತ್ವವನ್ನು ಹೊರಡಿಸಿದ್ದಾರೆ. ಇಂಥ ಅಪಾಯ ಗೊತ್ತಿದ್ದು ಸಹ ಯಾವ ಹಿಂದೂ ಪರ ಸರ್ಕಾರ ಅಂತ ನಾವು ಭಾಜಪವನ್ನು ನಂಬ್ಕೊಂಡಿದ್ದೀವೋ ಅದರ ನೇತೃತ್ವವನ್ನು ವಹಿಸಿರುವಂಥ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಇನ್ಮೇಲಾದರೂ ಕೆಚ್ಚೆದೆನೆ ತೋರಿಸಿ ಬಾಂಗ್ಲಾದೇಶದ ಮೇಲೆ ಎಲ್ಲ ರಾಜತಾಂತ್ರಿಕ ನಿರ್ಬಂಧಗಳನ್ನು ಹೇರಬೇಕು ಹಾಗೂ ಮಿಲಿಟರಿ ಕಾರ್ಯಾಚರಣೆಯನ್ನು ಮಾಡಿ ಅವರಿಗೆ ನಮ್ಮ ಶಕ್ತಿ ಏನು ತೋರಿಸಬೇಕು ಅನ್ನುವಂಥ ಆಗ್ರಹವನ್ನು ಇವತ್ತು ವಿಶ್ವ ಹಿಂದೂ ಪರಿಷತ್ ಒಂದು ಬಜರಂಗ ದಳದ ಹಾಗೂ ಬಜರಂಗ ಸೇನೆ ಎಲ್ಲ ಒಟ್ಟಾಗಿ ಕಾರ್ಯಕರ್ತರು ಈ ಪ್ರತಿಭಟನೆ ಮಾಡ್ತಾ ಇದ್ವಿ. ಈ ಪ್ರತಿಭಟನೆಯ ಮುಖಾಂತರ ನಾನು ಕೇಂದ್ರ ಸರ್ಕಾರವನ್ನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ.
ಪ್ರತಿಭಟನೆಯಲ್ಲಿ ಹೊಸಳ್ಳಿ ಶಿವು, ಸಿಟಿ ಮಂಜು ಸೇರಿದಂತೆ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಭಾಗಿಯಾಗಿದ್ದರು. ಸಂಜೀವಿನಿ ಗ್ರಾಮ ಪಂಚಾಯತ್ ಮಟ್ಟದ ಎಂಬಿಕೆ ಅಂಡ್ ಎಲ್ಸಿಆರ್ಪಿ ಸಖಿಯರ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಮಂಡ್ಯದ ಡಿಸಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯ ರಾಷ್ಟ್ರೀಯ ಜೀವನೋಪಾಯ ಅಭಿನಯ ಸಂಜೀವಿನಿ ಯೋಜನೆಯಡಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಸಖಿಯರು ಗೌರವಧನ ಬಿಟ್ಟು ಕನಿಷ್ಠ ವೇತನ ಜಾರಿ ಮಾಡಬೇಕು. ಎಂಬಿಕೆ ಸಖಿಯರಿಗೆ ಕನಿಷ್ಠ 20,000 ಹಾಗೂ ಎಲ್ಸಿಆರ್ಪಿ ಸಖಿಯರಿಗೆ 15,000 ಜಾರಿ ಮಾಡಬೇಕು. ಸರ್ಕಾರದಿಂದ ನೇರವಾಗಿ ನಮ್ಮ ಖಾತೆಗೆ ಜಮವಾಗಬೇಕು. ಇನ್ನು ಮಹಿಳಾ ಸಿಬ್ಬಂದಿಗಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ ನಿಲ್ಲಿಸಬೇಕು. ಸಖಿಯರಿಗೆ ಪಿಎಫ್ ಮತ್ತು ಇಎಸ್ಐ ಸೌಲಭ್ಯವನ್ನು ಒದಗಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡಿದರು.
ಸಂಜೀವಿನಿ ಕಡೆಯಿಂದ LCRP MBKಗಳು ಸಖಿಗಳು ಅಂತ ಕೆಲಸಕ್ಕೆ ತಗೊಂಡಿದ್ದಾರೆ. ಆದರೆ ಬರೀ ಅವರು ಗೌರವಧನ ಕೊಡ್ತಾ ಇರೋದು LCRPಗಳಿಗೆ 2,000 2,500 ಮಾತ್ರ, MBKಗಳಿಗೆ 5,000 ಮಾತ್ರ. ಆದರೆ ಕೆಲಸಗಳು ನಮಗೆ ಹಗಲು ರಾತ್ರಿ ಎಲ್ಲ ಕೆಲಸ ಕೊಡ್ತಾ ಇದ್ದಾರೆ. ಹಳ್ಳಿ ಎಲ್ಲ ತಿರುಗಬೇಕು ನಾವು, ಏನೇ ಆದ್ರೂ ನಮಗೆ ಯಾವ ಸೌಕರ್ಯಗಳು ಇಲ್ಲ. ಅದರಲ್ಲಿ ಕೊಡೋ 2,500ದಲ್ಲಿ ನಾವು ಫೋನಿಗೆ ಕರೆನ್ಸಿನೂ ನಾವೇ ಹಾಕಿಸ್ಕೋಬೇಕು, ಫೋನ್ಗಳು ನಾವೇ ತಗೋಬೇಕು. ಫೋನಲ್ಲೇ ವರ್ಕ್ ಮಾಡೋಕ್ಕೆ ನಮಗೆ ಸಿಕ್ಕಾಪಟ್ಟೆ ವರ್ಕ್ಗಳು ಕೊಡ್ತಾ ಇದ್ದಾರೆ. ಆದರೆ ಸ್ಯಾಲ್ರಿ ಜಾಸ್ತಿ ಮಾಡ್ತಿಲ್ಲ ನಮಗೆ. ನಮಗೆ ಗೌರವಧನ ಬೇಡವೇ ಬೇಡ, ನಮಗೆ ಕನಿಷ್ಠ ವೇತನ ಕೊಡಿ, ಸಿಗ್ನೇಚರ್ ಅಥಾರಿಟಿ ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ. ನಮಗೆ ಕೊಡೋ ಅಂಥ ಸ್ಯಾಲ್ರಿ ನಮ್ಮ ಅಕೌಂಟ್ಗೆ ಬೀಳಬೇಕು. ನಾವು ಕೆಲಸ ಮಾಡಿ ಇನ್ನೊಬ್ಬೊಬ್ರ ಹತ್ರ ಹೋಗಿ ಸೈನ್ ತಗೊಂಡು ನಾವು ಮಾಡಿರೋ ಕೆಲಸದ ಗೌರವಧನನ ನಾವು ಅವ್ರ ಹತ್ರ ಎಲ್ಲ ಸಿಗ್ನೇಚರ್ ಹಾಕಿಸ್ಕೊಂಡು ತಗೋಬೇಕು. ಅದು ಬೇಡ, ನಮಗೆ ಬರೋ ಅಂಥ ಕನಿಷ್ಠ ವೇತನ ನಮ್ಮ ನಮ್ಮ ಅಕೌಂಟ್ಗೆ ಬರಂಗೆ ಮಾಡಿಕೊಡ್ರಿ ಅಂತ ಕೇಳ್ಕೊತಾ ಇದ್ದೀವಿ ನಾವು.
ಸರ್, ನಾವು ಕೇರ್ಪೇಟೆ ತಾಲೂಕಿಂದ ಬಂದಿರೋದು. ನಮ್ಮದು ಅರಳಳ್ಳಿ ಗ್ರಾಮ ಪಂಚಾಯತಿ. ನಾವು LCRP ಕೆಲಸ ಮಾಡ್ತೀವಿ. ಕನಿಷ್ಠ ನಾವು ಅಲ್ಲೇ 4 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ನಮ್ದು ಏನೇ ಫಸ್ಟ್ ನಾವು OSS ಸರ್ವೆಯಲ್ಲಿ ಶಾಲಾ ಬಿಟ್ಟ ಮಕ್ಕಳು ಅಂದ್ರೆ OSS survey ಬರುತ್ತೆ. ಮತ್ತು ಮಾಮೂಲಿ ಎಲ್ಲ ಸಂಘದ ಸರ್ವೆಗಳನ್ನು ಸುಧಾ ನಮ್ಮ ಕೈಲೇ ಮಾಡಿಸ್ತಾರೆ. ಆದರೆ ನಮ್ಗೆ ಯಾವುದಕ್ಕೂ ಅಲ್ಲಿ ಸರ್, ನಾವು OSS survey ಮಾಡ್ತೀವಿ, VPRP survey ಮಾಡ್ತೀವಿ, ಲೋಕೋ ಸರ್ವೆ ಮಾಡ್ತೀವಿ. ಪ್ರತಿಯೊಂದು ನಮ್ಗೆ ಏನು ಬರುತ್ತೆ ಸರ್ ಜಿಲ್ಲಾ ಪಂಚಾಯತಿಯಿಂದ TPಯಿಂದ ಅದೆಲ್ಲನೂ ನಾವು ಮಾಡ್ತೀವಿ. ಮಹಿಳಾ ಕಾಯಕೋತ್ಸವ ಅಂತ ಮಾಡ್ತಾರೆ ಸರ್, ಅದನ್ನು ಮಾಡ್ತೀವಿ. ಮತ್ತೆ ದೌರ್ಜನ್ಯ ಅಂತ ಬರುತ್ತೆ ಮಹಿಳೆಯರ ಮೇಲೆಲ್ಲ ಆಗುತ್ತಲ್ಲ, ಅದನ್ನು ನಮಗೂ ಕೊಡ್ತಾರೆ, ಅದನ್ನು ನಾವು ಮಾಡ್ತೀವಿ ಸರ್. ನಮ್ದು ಮೇನ್ ತೊಗೊಂಡಿರೋದು 15 ಸಾವಿರ ಡ್ಯೂಟಿ ಅಂತ. ಆದರೆ ನಾವು MBKಗಳು ಯಾವಾಗ ಬರ್ತಾರೆ ಅವ್ರ ಜೊತೆಲ್ಲ ನಾವು ಬರ್ತೀವಿ ಸರ್. ಆದರೆ ಅವ್ರು ಬಂದಾಗಲೇ ನಾವು ಬರ್ತೀವಿ. ಅವ್ರಿಗೆ 5,000 ಇದೆ, ನಮ್ಗೆ 2,500 ಇದೆ. 2 ವರ್ಷದಲ್ಲಿ ಇವತ್ತು ಏನು ತಗೊಳಕ್ಕಾಗುತ್ತೆ ಸರ್? ಈಗೆಲ್ಲ ಬಸ್ ಫ್ರೀ ಬಿಟ್ಟಿರೋದ್ರಿಂದ ನಾವು ಓಡಾಡ್ತೀವಿ, ಇರ್ತೀವಿ. ಅಷ್ಟು ಬಿಟ್ರೆ ಒಂದು KG ಗೋಧಿ ಹಿಟ್ಟು ತಗೋತೀನಿ ಅಂದ್ರೆ 100 ರೂಪಾಯಿ, ಬೇಳೆ ತಗೋತೀನಿ ಅಂದ್ರೆ 100 ರೂಪಾಯಿ. ಅದ್ರಲ್ಲಿ ನಾವು 2,500 ರೂಪಾಯಿ ತಗೊಂಡು ಏನು ಮಾಡೋದು ಸರ್? ಆಲೇ 8 ತಿಂಗಳಾಗಿದೆ, ನಮಗೆ ಸ್ಯಾಲ್ರಿ ಅಂತ ಕೊಟ್ಟಿಲ್ಲ. ಅದಕ್ಕೆ ಸರ್ ನಮಗೆ ನಿಗದಿತ ಸ್ಯಾಲ್ರಿ ಬೇಕೇ ಬೇಕು. ನಾವು ಅವ್ರು ಮಾಡ್ದಂಗೆ ನಾವು ಮಾಡ್ತೀವಿ. ಒಂದು ಮಹಿಳೆಗೆ ಮನವೊಲಿಸ್ಬೇಕು ಅಂದ್ರೆ ನಮ್ಗೆ ಎಷ್ಟು ಕಷ್ಟ ಗೊತ್ತಾ ಸರ್? ಒಂದು ಸರ್ವೆ ಮಾಡ್ತೀವಿ ಅಂದ್ರೆ ಅವ್ರ ಆಧಾರ್ ಕಾರ್ಡು ಪ್ರತಿ ಡೀಟೇಲ್ಸ್ ಕೇಳಿಸುತ್ತೆ. ಒಂದೊಂದು ಮನೆಗೂ ಹೋಗಿ ನಾವು ಒಂದು ಸರ್ವೆ ಕೊಟ್ಟರೆ ಮನೆ ಮನೆ ಸರ್ವೆನ, ಅದಕ್ಕೆ ಯಾಕೆ ಬಂದಿದ್ದೀರಾ ನೀವು, ಏನಕ್ಕೆ ಬಂದಿದ್ದೀರಾ ಅಂತ ಕೇಳ್ತಾರೆ. ಅವ್ರ ಹತ್ರ ಎಲ್ಲ ನಾವು ಮನ್ಸು ಕೊಟ್ಟು ಅವ್ರು ಮಾತಾಡಿ ನಾವು ನಮ್ಮ ಮನ್ಸಿಗೆ ಹೋಲಿಸ್ಕೊಳ್ಳೋ ಥರ ನಾವು ಮಾತಾಡ್ತೀವಿ. ಅದು ಎಷ್ಟು ಕಷ್ಟ ಇರುತ್ತೆ. ನಾವು ಅಷ್ಟೆಲ್ಲ ಮಾಡಿದ್ರು ನಮಗೆ ಸಂಬಳ ಕೊಡಲ್ಲ. OSS survey ಮಾಡಿದ್ರು ನಾವು PDO ಪಂಚಾಯತಿ ಹತ್ರ ಹೋಗಿ ಹೋಗಿ ಅಲ್ದಿ ಅಲ್ದಿ ನಮ್ಮ ಕಾಲೆಲ್ಲ ನೋವು ಬಂದಿದೆ. ಆದ್ರೆ ನಾವು ಏನೇ ಮಾಡಿದ್ರು ನಮಗೆ ಸಪೋರ್ಟ್ ಕೊಡ್ತಾ ಇಲ್ಲ ಸರ್.
ಪ್ರತಿಭಟನೆಯಲ್ಲಿ ಹಲವರು ಭಾಗವಹಿಸಿದರು. ಬೂದನೂರು ಗ್ರಾಮ ಪಂಚಾಯಿತಿಯ ಭ್ರಷ್ಟಾಚಾರಗಳ ಬಗ್ಗೆ ಮಾಡಿರುವ ಆರೋಪಗಳು ಆಧಾರರಹಿತ ಅಂತ ಗ್ರಾಮ ಪಂಚಾಯತ್ ಸದಸ್ಯರು ಹೇಳಿದ್ದು, ಬಹಿರಂಗ ಚರ್ಚೆಗೆ ಮುಂದಾಗಲಿ ಅಂತ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿಯ ಬಿಕೆ ಸತೀಶ್ ಸವಾಲು ಹಾಕಿದ್ರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮ ಪಂಚಾಯತ್ ಸದಸ್ಯ ಕೆಂಪೇಗೌಡ ಎಂಬುವವರು ಅನ್ಯಕ್ರಾಂತವಾಗದ ಗೋಮಾಳದಲ್ಲಿ ಸಾಗುವಳಿ ಮಾಡಲು ಮಾತ್ರ ಅವಕಾಶ ನೀಡಿದ್ದು, ಇಂಥ ಸ್ಥಳದಲ್ಲಿ ಚಹಾ ಅಂಗಡಿ ಅನುಮತಿ ಪಡೆದು ಹುಕ್ಕಾಬಾರ್ ಪ್ರಾರಂಭಿಸಿರುತ್ತಾರೆ. ಹುಕ್ಕಾ ರದ್ದತಿಗೆ ಆದೇಶವಾದ ನಂತರವೂ ಹಿಂಬಾಗಿಲಿನಿಂದ ನಡೆಸ್ತಾ ಇದ್ರು. ತದನಂತರ ಅವರ ಆಪ್ತರ ಮನೆಯಲ್ಲಿ ಮುಂದುವರಿಸಿದ್ರು ಅಂತ ದೂರಿದ್ರು.
ಈ ಗ್ರಾಮ ಪಂಚಾಯತಿ ಸದಸ್ಯ ಕೆಂಪೇಗೌಡ ಅನ್ನೋ ತಾಯಿನ ಹೆಸರಿನಲ್ಲಿ ಒಂದು ಉಕ್ಕ ಬಾರನ್ನು 2022ರಲ್ಲಿ ಆರಂಭ ಮಾಡ್ತಾರೆ. 2005, 15 ಮತ್ತು 20ರ ಅವಧಿಯಲ್ಲಿ ನಾನು ಆ ಗ್ರಾಮ ಪಂಚಾಯತಿಯ ಸದಸ್ಯ ಆಗಿರ್ತೀನಿ. ಅಲ್ಲಿ ಅವಾಗ ಟೀ ಅಂಗಡಿಗೆ ಅಂತೇಳಿ ಲೈಸೆನ್ಸ್ ತಗೊಂತಾರೆ. ನಾವು ಆಮೇಲೆ ಈತ ಅಧಿಕಾರಕ್ಕೆ ಬಂದಮೇಲೆ ಯಾವುದೇ ಅನ್ಯಕ್ರಾಂತ ಆಗಿಲ್ಲದ ಗೋಮಾಳ ಅದು ಆ ಸಾಗುವಳಿ ಚೀಟಿ ಅಷ್ಟೇ ಕೊಟ್ಟಿರೋಂಥದ್ದು. ಸಾಗುವಳಿ ಚೀಟಿ ಕೃಷಿ ಉದ್ದೇಶಕ್ಕೆ ಮಾತ್ರ ಕೊಟ್ಟಿರೋದು. ಅಂಥ ಉದ್ದೇಶದ ಭೂಮಿನಲ್ಲಿ ಒಂದು ಬಿಲ್ಡಿಂಗನ್ನು ಎಸ್ಟಾಬ್ಲಿಷ್ ಮಾಡಿ ಇವರು ಇದನ್ನು ಮಾಡ್ತಾರೆ, ಏನು ಉಕ್ಕಾ ಬಾರ್ ಅಂತ ಮಾಡ್ತಾರೆ. ಉಕ್ಕಾ ಬಾರ್ ನಡೀತದೆ, ಪ್ರಾಪ್ತರು ಮಾಡ್ತಿದ್ದದ್ದು ನಿಜ. ಅದು ಕಳೆದ 2022 ಫೆಬ್ರವರಿನಲ್ಲಿ ಸರ್ಕಾರದಿಂದ ರದ್ದಾಯ್ತದೆ. ರದ್ದಾದಾಗ ತಮಗೊಂದು ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ ನೋಡಿ ಸರ್, ತಂಬಾಕು ನಿಯಂತ್ರಣ ಕೋಶದಿಂದ ಕೊಟ್ಟಿರೋಂಥದ್ದು. ಫೆಬ್ರವರಿನಲ್ಲಿ ಆದಮೇಲೆ ನಾವು ಮುಚ್ಚಾಕ್ಬಿಟ್ಟು ಅಂತ ಹೇಳ್ತಾರೆ. ನನಗೆ ಸ್ಥಳೀಯವಾಗಿ ನಾನು ತನಿಖೆ ಮಾಡ್ದಂಗೆ ಅದು ಯಾವುದೇ ಕಾರಣಕ್ಕೂ ಮುಚ್ಚಿರಲಿಲ್ಲ. ಮುಚ್ಕೊಂಡು ಹಿಂದ್ಗಡೆಯಿಂದ ಭಾಗ ತಗೊಂಡು ಮಾಡ್ತಿದ್ರು. ಕೆಲವನ್ನ ಮನೆ ಅಲ್ಲಿಂದ ಮನೆ ಬೇರೆ ಮನೆ ಒಂದು ಮನೆಯಲ್ಲಿ ಶಿಫ್ಟ್ ಮಾಡಿ ಪ್ರಾಪ್ತರಿಗೆಲ್ಲ ಅಪ್ರಾಪ್ತರು 15 ವರ್ಷದ ಮಕ್ಕಳಿಗೆ ಉಕ್ಕ ಸಿಗುವಂಥದ್ದು ಒಂದು ವ್ಯವಸ್ಥೆಯಾಗಿ ಆ ಮಕ್ಕಳು ಅಲ್ಲಿಗೆ ಇದಾಗಿ ಅಡಿಕ್ಟಾಗಿ ಕಳ್ತನ ಮಾಡಿದ್ದಾವೆ.
ಇಷ್ಟಲ್ಲದೆ ಅಕ್ಟೋಬರ್ನಲ್ಲಿ ಅಪ್ರಾಪ್ತರು ಕಳ್ಳತನ ಮಾಡಿ ಹುಕ್ಕಾ ಸೇವನೆ ಮಾಡಿರುವ ಸಂಬಂಧ ಸದರಿ ಗ್ರಾಮ ಪಂಚಾಯತ್ನ ಸದಸ್ಯರು ಅಪ್ರಾಪ್ತರ ಪೋಷಕರಿಗೆ ಬೆದರಿಕೆಯೊಡ್ಡಿ ತಲಾ 50,000 ನೀಡುವಂತೆ ಒತ್ತಡ ಹೇರಿದ್ದು ಜಗಳಕ್ಕೂ ಕಾರಣವಾದ ಘಟನೆಗಳು ನಡೆದಿವೆ ಅಂತ ಆರೋಪಿಸಿದರು.
ಈ ಮಕ್ಕಳು ಉಕ್ಕ ಕದೀತವೆ ಅಂತೇಳಿ ಅವನು ಕಂಪ್ಲೇಂಟ್ ಮಾಡಿ ಬೂದನೂರಿನಲ್ಲಿ ಒಬ್ಬ JDS ಮುಖಂಡ, ಇದೇ ಗ್ರಾಮ ಪಂಚಾಯತಿ ಇಬ್ಬರು ಸದಸ್ಯರು ಎಲ್ಲ ಹೋಗಿ ಈ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಹಾಕಿ ಹಳ್ಳಿನಲ್ಲಿ ವೈರಲ್ ಮಾಡ್ತಾರೆ. ವೈರಲ್ ಮಾಡೋ ನಂತರ ನಿರ್ಧರಿಸಪ್ಪ ಕುಡಿ ವೈರಲ್ ಆದ ನಂತರ ಇದು ನನ್ನ ಗಮನಕ್ಕೆ ಬರುತ್ತೆ. ನಾನೇನು ಮಾಡ್ತೀನಿ, ಪೊಲೀಸವ್ನ ಗಮನಕ್ಕೆ ತರ್ತೀನಿ, ಗ್ರಾಮಾಂತರ ಪೊಲೀಸ್ ಠಾಣೆಯವನಿಗೆ. ನಮ್ಮ ಮನೆಯಿಂದ ಪಕ್ಕದ ದೂರದಲ್ಲಿದ್ದಂಥ ಮನೆಯಲ್ಲಿ 2 ಬಾಕ್ಸು ಉಕ್ಕ ಕದ್ಕ ಬಂದು ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ತಂದೆನೇ ಹೇಳ್ತಾನೆ, ತಂದಿಟ್ಬಿಟ್ಟು ಅವನೇ ವಾಸನೆ ಹೊಡಿತೈತೆ, ತಗೊಂಡು ಕೊಟ್ಬಿಡ್ಬೇಕು ಅಂತ. ಅದನ್ನು ಮೂರನೇ ಪಾರ್ಟಿ ನನಗೆ ಹೇಳ್ತಾನೆ, ಹಿಂಗಿದೆ ಅಂತ ಕಾರಣ ತಗೊಂಡು ಕೊಡೋಕ್ಕೆ ಯಾರೂ ಇಲ್ಲ, ಏನೋ ಆಯ್ತು ಅಂತ. ನನಗೆ ಗೊತ್ತಿಲ್ಲ, ಏನಾದ್ರು ಮಾಡ್ರಪ್ಪ ಅಂತ ಹೇಳ್ತೀನಿ. ಇದೇ ಸಮಯದಲ್ಲಿ ಈ ಗ್ರಾಮ ಪಂಚಾಯತಿ ಸದಸ್ಯರು ಇವರೆಲ್ಲ ಸೇರ್ಕೊಂಡು, ನಿಮ್ಮ ಮಕ್ಕಳು ಈ ಹಿಂದೆ 2-3 ಸಲ ಕದ್ದಿದ್ರು, ಈ ಸಲ CC camera ಹಾಕಿದ್ವಿ, 2 ಲಕ್ಷ ರೂಪಾಯಿ ದುಡ್ಡು ಕೊಡಿ ಅಂತೇಳಿ ಒಬ್ಬ JDS ಮುಖಂಡ ಮನೆ ಮನೆಗೆ ಹೋಗಿ 50,000 50,000 4 ಜನ ಮಕ್ಕಳು ಭಾಗಿಯಾಗವೆ, 4 ಜನ 50,000 ರೂಪಾಯಿ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾನೆ. ಆ ಸಂದರ್ಭದಲ್ಲಿ ಅವರೇ ಕೋಪ ಬಂದು ಈ ಅನಧಿಕೃತವಾಗಿ ನನ್ನ ಮಕ್ಕಳನ್ನ ಹಾಳು ಮಾಡಿರೋದು ಅದನ್ನೇ ನಾವು ಯಾಕೆ ದುಡ್ಡು ಕೊಡಬೇಕು ಅಂತ ಕೆಲವರು ಬೀಳ್ತಾರೆ. ಬಿದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಮ ಮಕ್ಕಳನ್ನ 18 ವರ್ಷ ಗಂಟ ಜೈಲಿಗೆ ಹಾಕ್ಬಿಡ್ತಾರೆ, ಈ ವಿಷಯ ಕೊಟ್ಟರೆ ಕಂಪ್ಲೇಂಟ್ ಆಗ್ಬಿಟ್ರೆ ನೀವು ಕೊಡಬೇಕು ಹಾಗೆ ಹೀಗೆ ಅಂತೇಳಿ ಇವರು ಧಮಕಿ ಹಾಕ್ತಾರೆ.
ಗ್ರಾಮ ಪಂಚಾಯಿತಿಯಲ್ಲಿ ನಡೀತಾ ಇರುವಂತಹ ಅಕ್ರಮಗಳ ಬಗ್ಗೆ ದಾಖಲೆ ಸಮೇತ ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ದೂರು ನೀಡಿದ ಹಿನ್ನೆಲೆ ತನಿಖೆ ಆದೇಶ ಮಾಡಿದ್ದಾರೆ. ಅಲ್ಲದೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಕಂದಾಯ ಇಲಾಖೆಯ ಅನುಮತಿ ಇಲ್ಲದೆ ಗ್ರಾಮ ಪಂಚಾಯತ್ನಲ್ಲಿ ಅಕ್ರಮ ಖಾತೆ ಮಾಡಿಕೊಂಡು ಮನೆ ಮಾಡಿಕೊಂಡಿದ್ದು, ಸದರಿ ಮನೆ ಬಿಡಿಸಲು ಹೋರಾಟದ ಮೂಲಕ ಕ್ರಮ ವಹಿಸಲಾಗಿದೆ ಎಂದರು.
ಇದರಲ್ಲಿ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲ್ಲ ಇನ್ವಾಲ್ವ್ ಆಗಿ ಇದನ್ನು ಅಳಿಸಿರೋದು. ನೀವು ಮುಂದೆ ತೋರಿಸ್ತೀನಿ. ಇದು ಡಾಕ್ಯುಮೆಂಟ್ಸ್ ತಂದ್ಬಿಟ್ರೆ ಹೈವೇ ಪರಿಹಾರ ಆಗೋಯ್ತು ನಮಗೆ, ಎಷ್ಟು ಅಕ್ರಮ ಆಗಿದೆ ಅಂತ. ಈ ನಂಬರ್ನ ಅವನು ಇಂಟರ್ನಲ್ ಮಾಡಿದ ಪರಿಹಾರದಲ್ಲಿ ಡಾಕ್ಯುಮೆಂಟ್ ಕೊಡುವಾಗ ಕೃಷಿ ಭೂಮಿ ಕೊಟ್ಟವನೇ. ಅಂದರೆ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ, ಜಿಲ್ಲಾಧಿಕಾರಿಗಳ ಕಚೇರಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಒಂದು ಸಂಘಟಿತ ಕೂಟ ಇದರಲ್ಲಿ ವ್ಯವಸ್ಥಿತವಾಗಿ ಭಾಗಿಯಾಗಿದೆ. ಹಂಗೆ ಲೆಕ್ಕ ಹಾಕೊಂಡ್ರೆ ಇಡೀ ನಮ್ಮ ಬೂದೂರಲ್ಲಿ ಇಂಥ ಹತ್ತಾರು ಅಕ್ರಮ ನಡೆದಿದೆ. ಇದು ಸಂಬಂಧಪಟ್ಟಂತೆ ಈ ಸೊತ್ತಿಗೆ ಕೊಡೋ ಮಾತು ಕೇಳಿದ್ದೀವಿ, ಇನ್ನೂ ಕೊಟ್ಟಿಲ್ಲ. ಆಮೇಲೆ ಒಂದು ತನಿಖೆ ಕೊಟ್ಟಿದ್ದ ಈ CEOಗೆ ತನಿಖೆ ಮಾಡ್ತಾಯಿದ್ದಾರೆ. DC ಕೊಟ್ಟಿದ್ದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ ಪತ್ರ ಬರೆದಿದ್ದಾರೆ. ನೋಡೋಣ ಏನಾಗುತ್ತೆ, ಬರಲಿ ಸರ್, ಆಯಿತಾ. ಆಮೇಲೆ ಈಗ
ಇದುವರೆಗೂ ನಾವು ಮಾಡಿರೋ ಆರೋಪಗಳು ಆಧಾರರಹಿತ ಅಂತ ಹೇಳುವ ಬೂದನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಾಗೂ ಸದಸ್ಯರು ಜಿಲ್ಲಾ ಪಂಚಾಯತ್ ಸಿಇಒ ರಚಿಸಿರುವ ತನಿಖಾ ವರದಿಗೆ ಕಾಯದೆ ನಮ್ಮ ವಿರುದ್ಧ ಆರೋಪ ಮಾಡುವುದು ಅವರ ಸ್ಥಾನಕ್ಕೆ ಘನತೆ ತರುವಂತದ್ದಲ್ಲ ಎಂದರು. ಬೂದನೂರು ಗ್ರಾಮ ಪಂಚಾಯತ್ನಲ್ಲಿ ಇದುವರೆಗೂ ಸಾಕಷ್ಟು ಭ್ರಷ್ಟಾಚಾರ ನಡೆದಿದ್ದು, ಈ ಬಗ್ಗೆ ಪಾರದರ್ಶಕತೆ ಇಲ್ಲ, ಅವರು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ ಎನ್ನುವುದೇ. ಆದರೆ ಅವರು ಅಧಿಕಾರ ವಹಿಸಿಕೊಂಡಾಗಿನಿಂದ ಗ್ರಾಮ ಪಂಚಾಯತ್ಗೆ ಬಂದಿರುವ ಅನುಪಯುಕ್ತ ವಸ್ತುಗಳು ಸೇರಿದಂತೆ ಗ್ರಾಮ ಪಂಚಾಯಿತಿ ಆಡಳಿತ ವ್ಯವಸ್ಥೆಯ ವ್ಯವಹಾರಗಳ ಬಗ್ಗೆ ಬಹಿರಂಗ ಚರ್ಚೆಗೆ ಬರಲಿ ಅಂತ ಸವಾಲು ಎಸೆದರು.
ಇವರ ಮಾನಸಿಕ ಸ್ಥಿತಿ, ಇವರ ಬೌದ್ಧಿಕ ಜ್ಞಾನ ಎಷ್ಟಿದೆ ನೋಡಿ.
ಏಯ್, ಎಷ್ಟು ಹೊಟ್ಟೆ ಉರಿತಿದೆ ಸರ್. ಒಂದು ಗ್ರಾಮ ಸರ್ಕಾರ, ಗ್ರಾಮ ಪಂಚಾಯತಿ ಆಡಳಿತನ ಒಂದು ಊರಿನ ಭವಿಷ್ಯ ಹಾಳು ಮಾಡ್ತಾರಲ್ಲ ಇವರು, ನಾಚಿಕೆ ಆಗಲ್ಲ ಇವ್ರಿಗೆ? ತನಿಖೆ ಮಾಡಲಿ. ಯಾವ್ದು ಕಾನೂನು ಇಲ್ವಾ ಸರ್? ಇವನು ಅತೀತ್ನ ಗೆದ್ದ ತಕ್ಷಣ ಇವ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷ, ಗ್ರಾಮ ಪಂಚಾಯತಿ ಸದಸ್ಯ ಹೇಳುದ್ದೇ ಇದ. ಇವನು ಏನು ಹೇಳ್ತಾನೆ? ಇದಕ್ಕೆಲ್ಲ ನಾವು ಬೇಕಾದ್ರೆ ಬಹಿರಂಗ ಚರ್ಚೆಗೆ ರೆಡಿ ಇದ್ದೀವಿ ಸರ್, ಬರ್ರಿ.
ಸುದ್ದಿಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಕುಳ್ಳ, ಸಮಿತಿಯ ಸವಿತಾ, ನಾಗರತ್ನ ಹಾಜರಿದ್ದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ಮೈಸೂರು ಜಿಲ್ಲಾ ಸಮಿತಿ ವತಿಯಿಂದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಸರ್ಕಾರ ಕಡುಬಡವರಿಗೆ ಕಡಿಮೆ ದರದಲ್ಲಿ ಇಂದಿರಾ ಕ್ಯಾಂಟೀನ್ ತೆರೆದಿದ್ದು, ಇಂದಿರಾ ಕ್ಯಾಂಟೀನ್ನಲ್ಲಿ ಸಾರ್ವಜನಿಕರಿಗೆ ಮತ್ತು ಬಡವರಿಗೆ ಸರಿಯಾಗಿ ಊಟದ ಟೋಕನ್ಗಳನ್ನು ನೀಡದೆ ಮತ್ತು ಅಲ್ಲಿ ಕೆಲಸ ಮಾಡುತ್ತಿರುವ ನೌಕರರಿಗೆ ಸುಮಾರು 5 ತಿಂಗಳುಗಳಿಂದ ಸರಿಯಾಗಿ ಸಂಬಳವನ್ನು ಸಹ ಕೊಡದೆ ನೌಕರರ ಜೀವನ ನಿರ್ವಹಣೆ ತುಂಬಾ ಕಷ್ಟಕರವಾಗಿದ್ದು ಮತ್ತು ಇಂದಿರಾ ಕ್ಯಾಂಟೀನ್ನಲ್ಲಿ ಕೆಲಸ ಮಾಡ್ತಾ ಇರುವ ನೌಕರರನ್ನ ಖಾಯಂ ಮಾಡಬೇಕು ಅಂತ ಒತ್ತಾಯಿಸಿ ಮೈಸೂರು ಮಹಾನಗರ ಪಾಲಿಕೆಯ ಟೆಂಡರ್ ಗುತ್ತಿಗೆದಾರರಾದ ನಂದಿ ಎಂಟರ್ಪ್ರೈಸಸ್ ರವರ ವಿರುದ್ಧ ಮೈಸೂರು ಮಹಾನಗರ ಪಾಲಿಕೆ ಗೇಟ್ ಮುಂಭಾಗ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಎಲ್ಲಿ ತನಕ ಹೋರಾಟ? ಇಂದಿರಾ ಕ್ಯಾಂಟೀನ್ ನೌಕರಿಗೆ ಸಂಬಳ ಕೊಡದ ಟೆಂಡರ್ದಾರರಿಗೆ, ಇಂದಿರಾ ಕ್ಯಾಂಟೀನ್ ಸಂಬಳ ಕೊಡದ ನೌಕರಿಗೆ, ಟೆಂಡರ್ದಾರರಿಗೆ.
ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಇಂದಿರಾ ಕ್ಯಾಂಟೀನ್ ನೌಕರರಿಗೆ ಮೋಸ ಮಾಡುವ ಗುತ್ತಿಗೆದಾರರನ್ನು, ಇಂದಿರಾ ಕ್ಯಾಂಟೀನ್ ನೌಕರರಿಗೆ ಮೋಸ ಮಾಡುವ ಗುತ್ತಿಗೆದಾರರನ್ನು
ಬೇಕೇ ಬೇಕು, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ನಂದಿ ಎಂಟರ್ಪ್ರೈಸಸ್ ಗುತ್ತಿಗೆದಾರರನ್ನು ವಜಾಗೊಳಿಸಿ, ನಂದಿ ಎಂಟರ್ಪ್ರೈಸಸ್ ಗುತ್ತಿಗೆದಾರರನ್ನು ವಜಾಗೊಳಿಸಿ, ನಂದಿ ಎಂಟರ್ಪ್ರೈಸಸ್ ಗುತ್ತಿಗೆದಾರರನ್ನು, ನಂದಿ ಎಂಟರ್ಪ್ರೈಸಸ್ ಗುತ್ತಿಗೆದಾರರನ್ನು ವಜಾಗೊಳಿಸಿ. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ
ಈ ಇಂದಿರಾ ಕ್ಯಾಂಟೀನ್ನಲ್ಲಿ ಕೆಲಸ ಮಾಡೋ ಅಂಥವ್ರಿಗೆ 5 ತಿಂಗಳಿಂದ ಸಂಬಳ ವೇತನವನ್ನು ಗುತ್ತಿಗೆದಾರ ನೀಡಿಲ್ಲ. ನಾವು ಈಗ ಈ ಹಿಂದೆ 2 ಬಾರಿ ಕಮಿಷನರ್ಗೆ, DC ಅವ್ರಿಗೆ ಮತ್ತು ಆರೋಗ್ಯ ಇಲಾಖೆಯವ್ರಿಗೆ 2-2 ಬಾರಿ ಮನವಿ ಕೊಟ್ಟರು ಸಹ ಇವರು ಯಾವುದೇ ಕ್ರಮ ಮಾಡದೇ ಇರೋದ್ರಿಂದ ಇವತ್ತು ಈ ದಿನ ಮೈಸೂರು ಮಹಾನಗರ ಪಾಲಿಕೆ ಮುಂಭಾಗ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಇಂದಿರಾ ಕ್ಯಾಂಟೀನ್ ನೌಕರರು ಜೊತೆಗೂಡಿ ಈ ಹೋರಾಟವನ್ನು ಮಾಡ್ತಾಯಿದ್ದೀವಿ. ದಯವಿಟ್ಟು ನಮ್ಮ ಮನವಿ ಏನಪ್ಪ ಅಂತ ಹೇಳಿದ್ರೆ, ಸರ್ಕಾರ ಬಡವ್ರಿಗೆ 10 ರೂಪಾಯಿಗೆ ಊಟ ಸಿಕ್ಕಲಿ, ಬಡವರು ಊಟ ಮಾಡಲಿ ಅಂತೇಳಿ ಸರ್ಕಾರ ಇಂದಿರಾ ಕ್ಯಾಂಟೀನ್ ಮಾಡಿದೆ. ಆದರೆ ಇವರು ಗುತ್ತಿಗೆ ತಗೊಂಡವರು ಕರೆಕ್ಟಾಗಿ ಅದನ್ನು ನಿರ್ವಹಣೆ ಮಾಡ್ತಾಯಿಲ್ಲ, ಜನಗಳಿಗೆ ಸರಿಯಾಗಿ ಅನ್ನ ಕೊಡ್ತಾಯಿಲ್ಲ. ಮತ್ತು ನೀವು ನಾನು ಮಾತಾಡೋದ್ಮೇಲೆ ಇವ್ರನ್ನೂ ಮಾತಾಡಿಸಿ ಬೇಕಾದ್ರೆ ಅವ್ರನ್ನೇ ರಿಯಾಲಿಟಿ ಕೇಳಿ ಬೇಕಾದ್ರೆ ನೀವೇ CC camera ಇದೆ, ನೀವೇ ಹೋಗಿ ಚೆಕ್ ಮಾಡಿ. ಅಲ್ಲಿ ಸರಿಯಾಗಿ ಜನಕ್ಕೆ ಅನ್ನ ಕೊಡ್ತಾಯಿಲ್ಲ, ಅಲ್ಲಿ ಕೆಲಸ ಮಾಡೋರಿಗೆ ಸರಿಯಾಗಿ ಸಂಬಳ ಕೊಡ್ತಾಯಿಲ್ಲ. ಈ ನಮ್ಮ ಮನವಿ ಏನಪ್ಪ ಅಂತ ಹೇಳಿದ್ರೆ, ಇವರು 5 ತಿಂಗಳು ಸಂಬಳ ಉಳಿಸ್ಕೊಂಡಿದ್ದಾರೆ, ಅವರು ಜೀವನ ಮಾಡೋದು ತುಂಬ ಕಷ್ಟ ಆಯ್ತದೆ, ಅವರು ಸಂಬಳ ಕೊಡಬೇಕು ಅನ್ನೋದು ನಮ್ಮ ಮನವಿ ಸರ್.
ಸರ್, ನನ್ನ ಹೆಸರು ಶಮಾಕೋ ಸರ್. ನಾನು 55 ಕ್ಯಾಂಟೀನಲ್ಲಿ ಕ್ಯಾಶರ್ ಕೆಲಸ ಮಾಡ್ತಾ ಇರೋದು. ನನಗೆ ನೇರವಾಗಿ ಸಂಬಳ ಕೊಡ್ತಾ ಇಲ್ಲ, ಇಲ್ಲಿ ಸರಿಯಾಗಿ ಊಟ ಕಳಿಸ್ತಾ ಇಲ್ಲ. ಸಂಬಳ ಕೇಳಿದರೆ ಕೆಲಸ ಬಿಟ್ಟೋಗಿ ಕೆಲಸ ಬಿಟ್ಟೋಗಿ ಅಂತ ಹೇಳ್ತಾ ಇದ್ದಾರೆ. ನಮಗೆ 3 3 5 5 ತಿಂಗಳು ಸಂಬಳ ಕೊಟ್ಟೇ ಅಲ್ಲ ಅಂದರೆ ನಾವು ಜೀವನ ಹೆಂಗೆ ನಡ್ಸೋಕ್ಕಾಗುತ್ತೆ ಸರ್? ನಮಗೆ ಸರ್ಕಾರದಿಂದ ಡೈರೆಕ್ಟ್ ಕಾರ್ಪೊರೇಷನಿಂದ ನಮಗೆ ಡೈರೆಕ್ಟ್ ಸಂಬಳ ಮಾಡೋ ಥರ ಸರ್ಕಾರ ಮಾಡಿಕೊಟ್ರೆ ನಮ್ಮದು ಸುಲಭ ಆಗುತ್ತೆ. ಟೆಂಡರ್ ಅವ್ರು ಯಾರು ಬರ್ತಾರೆ ಅವರು ಒಂದು ಸ್ವಲ್ಪ ಮ್ಯಾನೇಜ್ ಮಾಡ್ತಾರೆ. ಆಮೇಲೆ ಅವರು ನಮ್ಮ ಸಂಬಳ ಕೊಡೋದೇ ಇಲ್ಲ. 3-4 ತಿಂಗಳ ಸಂಬಳ ಬ್ಯಾಲೆನ್ಸ್ ಮಾಡ್ಕೊಂಡು ಅವ್ರು ಹೊರ್ಟೋಗ್ತಾರೆ ಸರ್. ಅವರು ಕೇಳೋದೇ ಇಲ್ಲ. ನಾವು ಬೇರೆಯವ್ರಿಗೆ, ಕಾರ್ಪೊರೇಷನ್ ಅವ್ರಿಗೆ, ಹೆಲ್ತ್ ಇನ್ಸ್ಪೆಕ್ಟರ್ಗೆಲ್ಲ ಕಂಪ್ಲೇಂಟ್ ಮಾಡಿದರೆ ಅವ್ರು ಹೇಳ್ತಾರೆ ಇದು ನನ್ನ ಸಂಬಂಧಪಟ್ಟಿಲ್ಲ ಅಂತ ಹೇಳ್ಬಿಡ್ತಾರೆ. ನಮ್ಗೆ ಯಾರು ಕೇಳಬೇಕು?
ಸ್ವಿಗ್ಗಿ, ಝೊಮ್ಯಾಟೊ ಬಂದ ಬಳಿಕ ಅಡುಗೆ ಮನೆಗೆ ಬಾಗಿಲು ಹಾಕುವ ಪರಿಸ್ಥಿತಿ ಉದ್ಭವಿಸಿದೆ ಅಂತ ಕರ್ನಾಟಕ ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷ ಅಯೂಬ್ ಖಾನ್ ತಿಳಿಸಿದರು. ಮೈಸೂರು ನಗರ ವಸ್ತು ಪ್ರದರ್ಶನ ಪ್ರಾಧಿಕಾರದ ಪಿ. ಕಾಳಿಂಗರಾವ್ ಗಾನಮಂಟಪದಲ್ಲಿ ಮಹಿಳಾ ಉದ್ಯಮಿ ಉಪಸಮಿತಿ 2024ರ ವತಿಯಿಂದ ಮಹಿಳೆಯರಿಗೆ ಆಯೋಜಿಸಿದ್ದ ಬೆಂಕಿರಹಿತ ಅಡುಗೆ ತಯಾರಿಸುವ ಸ್ಪರ್ಧೆಯಲ್ಲಿ ವಿಜೇತರಿಗೆ ಬಹುಮಾನ ವಿತರಿಸಿ ಕರ್ನಾಟಕ ದಸರಾ ವಸ್ತು ಪ್ರದರ್ಶನ ಪ್ರಾಧಿಕಾರದ ಅಧ್ಯಕ್ಷ ಅಯೂಬ್ ಖಾನ್ ಅವರು ಮಾತನಾಡಿ, ಮಹಿಳೆಯರಿಗೆ ಅಡುಗೆ ಮನೆಯೇ ಅರಮನೆಯಾಗಿದೆ. ಹಿಂದೆಯೆಲ್ಲ ಪಕ್ಕದ ಮನೆಯ ಅಡುಗೆ ಸುಗಂಧದಲ್ಲೇ ಇಂಥ ಅಡುಗೆ ಅಂತ ಹೇಳುವಷ್ಟರ ಮಟ್ಟಿಗೆ ಆಹಾರ ತಯಾರಾಗ್ತಿದ್ವು. ಇಂದು ಅವೆಲ್ಲವೂ ನೆನಪುಗಳಾಗಿ ಉಳಿದಿವೆ ಎಂದರು. ಇಂದು ಮಕ್ಕಳನ್ನ ಸುಮ್ಮನಿರಿಸಲು ಮೊಬೈಲ್ ಕೊಟ್ಟು ಕೂರಿಸಿ ಆನ್ಲೈನ್ನಲ್ಲಿ ಆಹಾರ ಬುಕಿಂಗ್ ಮಾಡುವ ಸಂಸ್ಕೃತಿಗೆ ಬಂದು ನಿಂತಿದ್ದೇವೆ. ಇಂತಹ ಸ್ಪರ್ಧೆ ಮತ್ತೆ ನಡೆಯುವ ಮೂಲಕ ಜನರಿಗೆ ಮತ್ತಷ್ಟು ಅರಿವು ಮೂಡಿಸುವ ಅವಶ್ಯಕವಾಗಿದೆ. ಹೀಗಾಗಿ ಮತ್ತೆ ಇದೇ ಕಾರ್ಯಕ್ರಮ ರೂಪಿಸಿ ಮಹಿಳೆಯರು ಮತ್ತೆ ತಮ್ಮ ಅಡುಗೆ ಮನೆಯನ್ನ ಅರಮನೆಯನ್ನಾಗಿ ಮಾಡಿ ಎಂದರು.
ಒಂದಲ್ಲ ಒಂದು ರೀತಿಯಲ್ಲಿ, ಒಂದಲ್ಲ ಒಂದು ಫುಡ್ಡು ಒಳ್ಳೆಯ ರೀತಿಯಲ್ಲಿ ಪ್ರಿಪೇರ್ ಮಾಡಿದ್ರಿ. ಇಲ್ಲಿ ಭಾಗವಹಿಸಿರುವಂಥ 28 ಜನ, 29 ಜನದ ಎಲ್ಲ ಪದಾರ್ಥಗಳು ತಾವೇನು ಪ್ರಿಪೇರ್ ಮಾಡಿ ಬೆಂಕಿ ಇಲ್ಲದೆ ಊಟ ತಿಂಡಿ ಏನು ತಯಾರು ಮಾಡ್ತಾ ಇದ್ದೀರೋ, ಒಳ್ಳೆಯ ಕಾರ್ಯಕ್ರಮ. ಬಹುಶಃ ಈ ಕಾರ್ಯಕ್ರಮ ನಾನು ಈ ಸಮಿತಿಯವರಿಗೆ ಸುಮಾರು ಕಾರ್ಯಕ್ರಮಗಳು ಈ ತನಕ ಮಾಡಿದ್ದಾರೆ ಈ ಸಮಿತಿ ವತಿಯಿಂದ. ಮತ್ತೊಮ್ಮೆ ನಾನು ಕೇಳ್ಕೊಳ್ಳೋದೇನೆಂದರೆ, ಈ ಕಾರ್ಯಕ್ರಮ ಮತ್ತೊಮ್ಮೆ ಒಂದು ದಿವಸ ಮಡಗಿ, ಸಂಜೆ ಹೊತ್ತು ಮಡಗಿ, ನಮಗೂ ಒಳ್ಳೆ ಊಟ ಸಿಗ್ತದೆ, ಬೇರೆಯವ್ರಿಗೂ ಇದು ಕಲಿಯೋಕ್ಕೆ ಒಂದು ಪ್ರೋತ್ಸಾಹ. ಬಹುಶಃ ಇಷ್ಟೊಳ್ಳೆ ಕಾರ್ಯಕ್ರಮಕ್ಕೆ ಇಲ್ಲಿ ಸೇರಿರುವ ಜನ ತುಂಬ ಕಮ್ಮಿ ಅಂತ ನಾನಾದರೂ ಭಾವಿಸ್ತೀನಿ. ಯಾಕಂದರೆ ಇದು ಎಕ್ಸ್ಪೋಸ್ ಆಗಬೇಕು. ಇಷ್ಟು ಒಳ್ಳೆ ಕಾರ್ಯಕ್ರಮ, ಇಷ್ಟು ಒಳ್ಳೆ ರೀತಿಯಲ್ಲಿ ತಾವೇನು ಪ್ರಿಪೇರ್ ಮಾಡಿದ್ದೀರಾ, ಅದು ಜನಕ್ಕೆ ಗೊತ್ತಾಗಬೇಕು. ನಾವು ಈ ಕಾಲದಲ್ಲಿ ಸ್ವಿಗ್ಗಿ ಬಂದ ತಕ್ಷಣ, ಝೊಮ್ಯಾಟೊ, ಸ್ವಿಗ್ಗಿ ಅದೆಲ್ಲ ಬಂದ ತಕ್ಷಣ ಅನೇಕ ಮನೆಗಳಲ್ಲಿ ನಾವು ಅಡುಗೆ ಮನೆಗೆ ಬಾಗಿಲು ಹಾಕ್ತಾರೆ.
ನಮ್ ಕೇಳಿದ್ರೆ ನಿಮ್ಮ ಅರಮನೆ ಯಾವುದು ಅಂತ ನಮಗೆಲ್ಲ ಕೇಳಿದಾಗ ನಾವು ಮಹಾರಾಜರದ ಅರಮನೆ ಅಂತ ನಾವು ಹೇಳ್ತೀವಿ. ಆದರೆ ಮಹಿಳೆಯವ್ರದ್ದು ಅರಮನೆ ಅದು ಅಡುಗೆ ಮನೆ. ಅದು ಯಾವ ರೀತಿ ತಾವು ಅದನ್ನು ರೂಪಿಸಿ ಯಾವ ರೀತಿಯಲ್ಲಿ ಅಡುಗೆ ಮಾಡ್ತೀರೋ ಅದರ ಹಿರಿಮೆ ಮನೆಯವ್ರಿಗೂ ಹಾಗೂ ಬೇರೆಯವ್ರಿಗೂ ಗೊತ್ತಾಗ್ತದೆ.
ಬೆಂಕಿರಹಿತ ಅಡುಗೆ ತಯಾರಿ ಸ್ಪರ್ಧೆಯಲ್ಲಿ 29 ಮಂದಿ ಭಾಗವಹಿಸಿದ್ರು. ಈ ಪೈಕಿ ಜಿಆರ್ ತಾರಕೇಶ್ವರಿ ಪ್ರಥಮ, ಕೆಎಸ್ ಕೃಪಾಲಕ್ಷ್ಮಿ ದ್ವಿತೀಯ, ಅದಿಬಾ ಕೌಸರ್ ತೃತೀಯ ನಗದು ಬಹುಮಾನವನ್ನು ಪಡೆದರು.
Second prize Krupalakshmi KS 3000. Krupa.
ಇದೇ ಸಂದರ್ಭದಲ್ಲಿ ಮಹಿಳಾ ಉದ್ಯಮಿ ಉಪಸಮಿತಿ ಅಧ್ಯಕ್ಷೆ ಪಿ ರಾಜೇಶ್ವರಿ, ಮಾಜಿ ಮಹಾಪೌರ ಪುಷ್ಪಲತಾ ಚಿಕ್ಕಣ್ಣ, ಮೋದಾಮಣಿ, ಮೃಗಾಲಯ ಪ್ರಾಧಿಕಾರದ ಮಾಜಿ ಅಧ್ಯಕ್ಷೆ ಮಲ್ಲಿಗೆ ವೀರೇಶ್, ಸಮಿತಿಯ ಕಾರ್ಯಾಧ್ಯಕ್ಷೆ ಡಾಕ್ಟರ್ HP Raniprabha, Mehboob, ಭವ್ಯ, ಸಾಂಸ್ಕೃತಿಕ ಸಮಿತಿ ಅಧ್ಯಕ್ಷ ರಘುರಾಜ ಅರಸ್ ಇನ್ನಿತರರು ಉಪಸ್ಥಿತರಿದ್ದರು.